ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ಸ್ವಾಗತ. ನಾಳೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬನದ ಹುಣ್ಣಿಮೆ. ಪ್ರತಿಯೊಂದು ಹುಣ್ಣಿಮೆಗೂ ಕೂಡ ತನ್ನದೇ ಆದಂಥ ಒಂದು ವಿಶೇಷವಾದ ಮಹತ್ವವಿರುತ್ತದೆ. ಅದೇ ರೀತಿ ಈ ಹುಣ್ಣಿಮೆಗೂ ಕೂಡ, ಅಂದರೆ ಬನದ ಹುಣ್ಣಿಮೆಗೂ ಕೂಡ ತುಂಬಾ ವಿಶೇಷತೆಯನ್ನು ಹೊಂದಿದೆ ಸ್ನೇಹಿತರೆ. ಅಂದರೆ ಗುರು ಪುಷ್ಯಾಮೃತ ಯೋಗದಲ್ಲಿ ಬನದ ಹುಣ್ಣಿಮೆ ಬಂದಿರುವುದು ತುಂಬಾ ಒಂದು ವಿಶೇಷವಾದ ಫಲಪ್ರಾಪ್ತಿಗಳನ್ನ ತಂದುಕೊಡುತ್ತೆ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹುಣ್ಣಿಮೆಯ ದಿನ ಮಾಡುವಂಥ ಯಾವುದೇ ಒಂದು ಶುಭ ಕಾರ್ಯಗಳಿಗೆ, ಪೂಜೆ ಪುನಸ್ಕಾರ ವ್ರತಗಳಿಗೆ ತುಂಬಾ ಬೇಗನೆ ಫಲವನ್ನು ತಂದುಕೊಡುವಂಥದ್ದು ಈ ಹುಣ್ಣಿಮೆ. ಆದ್ದರಿಂದ ಪ್ರತಿಯೊಂದು ಹುಣ್ಣಿಮೆಯ ದಿನವನ್ನು ನಾವು ಮಂಗಳಕರವಾದ ದಿನ ಅಂತಲೇ ಹೇಳ್ತಾರೆ. ಅದರಲ್ಲೂ ಕೂಡ ಹುಣ್ಣಿಮೆ ಮಂಗಳವಾರ, ಶುಕ್ರವಾರ, ಗುರುವಾರ ದಿನ ಬಂದರೆ ತುಂಬಾ ಒಂದು ಪ್ರಶಸ್ತ್ಯವಾದ ದಿನ ಅಂತಲೇ ಹೇಳ್ತಾರೆ. ಯಾಕಂದರೆ ಗುರುವಾರದ ಪೂಜೆ ಲಕ್ಷ್ಮೀ ಪೂಜೆಗೆ ತುಂಬಾ ವಿಶೇಷವಾದ ಮಂಗಳಕರವಾದ ದಿನ ಅಂತನೂ ಈ ಒಂದು ಗುರುವಾರದ ಪೂಜೆಯನ್ನು ಹುಣ್ಣಿಮೆ ಬಂದಿರುವುದು ಬಹಳನೇ ವಿಶೇಷತೆಯನ್ನು ಪಡೆದುಕೊಂಡಿದೆ ಅಂತಲೇ ಹೇಳ್ಬಹುದು. ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಬನದ ಹುಣ್ಣಿಮೆಯ ಮಹತ್ವವೇನು, ಬನದ ಹುಣ್ಣಿಮೆ ದಿನ ಹೊಸ್ತಿಲ ಪೂಜೆಯನ್ನು ನಾವು ಯಾಕೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಹೊಸ್ತಿಲ ಪೂಜೆಯನ್ನು ಹುಣ್ಣಿಮೆ ದಿನ ಮಾಡೋದ್ರಿಂದ ನಮಗೆ ಏನೆಲ್ಲ ಲಾಭಗಳು ದೊರೆಯಲಿವೆ ಅನ್ನೋ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋರಿದ್ರೆ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಪುಷ್ಯ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ನಾವು ಬನದ ಹುಣ್ಣಿಮೆ ಅಂತ ಕರೀತಾರೆ. ಈ ಒಂದು ಹುಣ್ಣಿಮೆಯಲ್ಲಿ ನಾವು ಯಥೇಚ್ಛವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು, ಸತ್ಯನಾರಾಯಣ ಪೂಜೆಯನ್ನು ಮಾಡುವುದು, ವಿಷ್ಣು ಪರಮಾತ್ಮನನ್ನು ಆರಾಧನೆಯನ್ನು ಮಾಡುವುದು, ದಾನಗಳನ್ನು ಮಾಡುವುದು, ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು ಅತ್ಯಂತ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ ಸ್ನೇಹಿತರೆ ಈ ಬನದ ಹುಣ್ಣಿಮೆ. ಈ ಬನದ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡೋದಾದರೆ 24ನೇ ತಾರೀಕು ಬುಧವಾರ ರಾತ್ರಿ 9:52 ಇದು ಪ್ರಾರಂಭವಾದರೆ, ಗುರುವಾರ ಅಂದರೆ 25ನೇ ತಾರೀಕು 11:24 ಇದು ಮುಕ್ತಾಯವಾಗುತ್ತದೆ. ನಾವು ಆಚರಣೆಯನ್ನು ಮಾಡ್ಕೊಬೇಕಾಗಿರುತ್ತೆ ಗುರುವಾರದ ದಿನ. ವಿಶೇಷವಾಗಿ ಹುಣ್ಣಿಮೆಯ ದಿನದಂದು ನಾವು ಪೂಜೆಯನ್ನು ಮಾಡಬೇಕಾದ್ರೆ ಮೊದಲನೇದಾಗಿ ಹಿಂದಿನ ದಿನದಲ್ಲೇ ದೇವರ ಸಾಮಗ್ರಿಗಳನ್ನು ಮತ್ತು ದೇವರ ಕೊಠಡಿಯನ್ನು ನಾವು ಸ್ವಚ್ಛ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಗುರುವಾರದ ದಿನ ಅಂದರೆ ವಿಶೇಷವಾಗಿ ಹುಣ್ಣಿಮೆ ಬಂದಿರೋದು, ಜೊತೆಗೆ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆಯ ಅಮಾವಾಸ್ಯೆ ದಿನಗಳಲ್ಲಿ ದೇವರ ಮನೆಯನ್ನಾಗಲಿ ಅಥವಾ ದೇವರ ಒಂದು ಪೂಜಾ ಸಾಮಗ್ರಿಗಳನ್ನಾಗಲಿ ನಾವು ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ನೀವು ಬುಧವಾರನೇ ನೀವು ದೇವರ ಮನೆ ಮತ್ತು ದೇವರ ಮನೆಯಲ್ಲಿರುವಂಥ ದೇವರ ವಸ್ತುಗಳನ್ನ ನೀವು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ಪೂಜೆ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನೀವು ಒಂದು ಈ ಹೊಸ್ತಿಲ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಏನೆಲ್ಲ ಲಾಭ ಅಂತ ನೋಡೋಣ. ಅಂದರೆ ಹೊಸ್ತಿಲ ಒಂದು ಪೂಜೆಯನ್ನು ಮಾಡೋದ್ರಿಂದ ನಮಗೆ ಆಗುವ ಲಾಭಗಳು ಅಷ್ಟಿಷ್ಟಲ್ಲ ಸ್ನೇಹಿತರೆ. ನಾವು ಈ ಹೊಸ್ತಿಲ ಪೂಜೆಯನ್ನು ನಾವು ಹುಣ್ಣಿಮೆ ದಿನನೇ ಯಾಕೆ ಮಾಡಬೇಕು ಅಂತ ಹೇಳ್ತೀನಿ. ಈ ಹುಣ್ಣಿಮೆನ ನಾವು ಮನೆಯಲ್ಲಿ ವಿಶೇಷವಾಗಿ ಪೂಜೆ ಮಾಡೋದಕ್ಕೆ ಒಂದು ಅರ್ಥ ಇದೆ ಸ್ನೇಹಿತರೆ. ಯಾಕಂದರೆ ಈ ಹುಣ್ಣಿಮೆ ದಿನನೇ ಹಲವಾರು ಜನ ಒಂದು ವಾಮಾಚಾರ ಕೆಲಸ ಕಾರ್ಯಗಳನ್ನ ಕೈಗೊಳ್ತಿರ್ತಾರೆ. ಯಾಕಂದರೆ ಜನಗಳಿಗೆ ಒಬ್ರನ್ನ ನೋಡಿ ಒಬ್ಬರು ಬದುಕೋದನ್ನು ಸಹಿಸುವಂಥ ಶಕ್ತಿ ಇರೋದಿಲ್ಲ. ಅಷ್ಟು ಕೆಟ್ಟ ಮನಸ್ಸುಳ್ಳವರು ಈಗಿನ ಕಾಲದಲ್ಲೂ ಕೂಡ ಇದ್ದಾರೆ. ಅಂದರೆ ಕೆಲವೊಬ್ಬರು ಮನೆಯಲ್ಲಿ ತುಂಬ ಚೆನ್ನಾಗಿದ್ರೆ ಅವ್ರನ್ನ ನೋಡಿ ಸಹಿಸಲಾರ್ದವರು ವಾಮಾಚಾರ, ಕೆಟ್ಟ ದೃಷ್ಟಿ, ಕಣ್ ದೃಷ್ಟಿ ಈ ರೀತಿಯಾಗಿ ಮಾಡ್ತಿರ್ತಾರೆ. ಅದು ವಿಶೇಷವಾಗಿ ಫಲವನ್ನು ಕೊಡುವಂಥದ್ದು, ಕಾರ್ಯಾಚರಣೆಗಳನ್ನು ನಡೆಸುವಂಥದ್ದು ಈ ಹುಣ್ಣಿಮೆ ದಿನದಲ್ಲೇ. ಈ ರೀತಿಯಾಗಿ ನಮ್ಮ ಮನೆಯ ಮೇಲೆ ಏನಾದರೂ ಒಂದು ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ ಅಥವಾ ವಾಮಾಚಾರದ ಪ್ರಯೋಗ ಏನಾದರೂ ಆಗಿದ್ರೆ ನಾವು ಇದೇ ದಿನ ಹೊಸ್ತಿಲ ಪೂಜೆಯನ್ನು ಮಾಡೋದ್ರಿಂದ ಅದ್ಯಾವ ಶಕ್ತಿಗಳು ಕೂಡ ನಮ್ಮ ಮನೆ ಮೇಲೆ ಅವು ಪ್ರಯೋಗವನ್ನು ನಡೆಸಲು ಆಗುವುದಿಲ್ಲ. ಯಾವುದೇ ಒಂದು ಕೆಟ್ಟ ಶಕ್ತಿ, ದುಷ್ಟಶಕ್ತಿ, ವಾಮಾಚಾರದ ಒಂದು ಪ್ರಯೋಗ ಕೂಡ ನಮ್ಮ ಮನೆಗೆ ಒಂದು ಪ್ರವೇಶವನ್ನು ಮಾಡುವಂತಿದ್ದರೂ ಕೂಡ ಈ ಒಂದು ಹೊಸ್ತಿಲ ಪೂಜೆ ಮಾಡುತ್ತಿದ್ದರೆ ನಮ್ಮ ಮನೆಗೆ ಅದು ಯಾವ ಶಕ್ತಿಗಳು ಕೂಡ ನಮ್ಮ ಮನೆಗೆ ದಾಟಿ ಬರೋದಿಲ್ಲ ಅಂತ ಹೇಳ್ತಾರೆ. ಒಂದು ಶುಭ ಮತ್ತು ಅಶುಭಗಳೆರಡೂ ಕೂಡ ಹೊಸ್ತಿಲ ಮುಖಾಂತರವೇ ಮನೆಯೊಳಗೆ ಪ್ರವೇಶವನ್ನು ಮಾಡುವಂಥದ್ದು. ಆದ್ದರಿಂದಲೇ ಪ್ರತಿಯೊಬ್ಬರು ಕೂಡ ಹುಣ್ಣಿಮೆ ದಿನ ಸೂರ್ಯೋದಯಕ್ಕೂ ಮುಂಚೆ ಹೊಸ್ತಿಲ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾಗಿ ಶುದ್ಧ ನೀರಿನಲ್ಲಿ ನಾವು ಹೊಸ್ತಿಲನ್ನ ನಾವು ಕ್ಲೀನ್ ಮಾಡಿಕೊಂಡು ಅರಿಶಿನವನ್ನ ನಾವು ಹಚ್ಚಿ ಹೊಸ್ತಿಲಿಗೆ ನಾವು ಪೂಜೆಯನ್ನ ಮಾಡಬೇಕು. ಅರಿಶಿನ ನೆಗೆಟಿವ್ ಎನರ್ಜಿಯನ್ನ ತೆಗೆದು ಹಾಕುವಂತ ಒಂದು ಶಕ್ತಿ ಇದೆ. ಜೊತೆಗೆ ಹೊಸ್ತಿಲಿಗೆ 24 ಗೆರೆವುಳ್ಳ ರಂಗೋಲಿಯನ್ನ ಹಾಕ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಹೊಸ್ತಿಲನ್ನ ಶ್ರೀಮನ್ನಾರಾಯಣನ ವಾಸಸ್ಥಾನ ಅಂತ ಹೇಳ್ತಾರೆ. 24 ಗೆರೆಗಳು ಭಗವಂತನ ನಾಮಗಳು. ಈ ರೀತಿಯಾಗಿ ನಾವು ಹೊಸ್ತಿಲನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಭಗವಂತ ಹೊಸ್ತಿಲಲ್ಲಿ ನೆಲೆಸಿರ್ತಾನೆ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಕೆಟ್ಟ ದೃಷ್ಟಿ, ಕೆಟ್ಟ ಶಕ್ತಿ, ವಾಮಾಚಾರಗಳಾಗಿರುವಂಥ ಒಂದು ಪ್ರಯೋಗಗಳು ನಮ್ಮ ಮನೆ ಮೇಲೆ, ನಮ್ಮ ಮನೆ ಒಳಗಡೆ ದಾಟಿ ಬರದ ರೀತಿಯಲ್ಲಿ ನಮಗೆ ರಕ್ಷಣೆಯನ್ನ ನೀಡುವಂಥದ್ದು ಶ್ರೀಮನ್ ನಾರಾಯಣ. ಅಂದರೆ ನಾವು ಹೊಸ್ತಿಲನ್ನ ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿರ್ತೀವೋ ನಮ್ಮ ಮನೆಯಲ್ಲಿ ಅಷ್ಟೇ ಒಂದು ಧನಾತ್ಮಕ ಅಂಶಗಳು, ಧನಾತ್ಮಕ ಚಿಂತನೆಗಳು ಕೂಡಿರುತ್ತವೆ ಅಂತಲೇ ಹೇಳ್ತಾರೆ. ಎಲ್ಲಿ ಶ್ರೀಮನ್ ನಾರಾಯಣ ನೆಲೆಸಿರ್ತಾನೋ ಆ ಮನೆಗೆ ಲಕ್ಷ್ಮಿಯ ಆಗಮನ ಆಗ್ತಿರ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಿನ ವಿಶೇಷವಾಗಿ ಲಕ್ಷ್ಮಿಯ ಆಗಮನ ಹುಣ್ಣಿಮೆ ದಿನ ಯಥೇಚ್ಛವಾಗಿ ಆಗಿರುತ್ತದೆ. ಆದ್ರಿಂದ ನೀವು ಈ ರೀತಿ ಹೊಸ್ತಿಲನ್ನ ಸ್ವಚ್ಛ ಮಾಡಿ ಅರಿಶಿಣ ಕುಂಕುಮವನ್ನ ಇಟ್ಟು ಹೂಗಳನ್ನ ಇಟ್ಟು 24 ಗೆರೆವುಳ್ಳ ರಂಗೋಲಿಯನ್ನ ಹಾಕಿ ಅದರ ಮೇಲೆ ನೀವು ಒಂದು ತಾಮ್ರದ ಅಥವಾ ಒಂದು ಹಿತ್ತಾಳೆ ಚೆಂಬಿನಲ್ಲಿ ನೀರನ್ನು ಇಡಬೇಕು. ಯಾಕಂದರೆ ಇದು ಗಂಗೆ ಪೂಜೆ ಅಂತ ಹೇಳ್ತಾರೆ. ಗಂಗೆ ಸದಾ ಸದಾ ನೆಲೆಸಿರಲಿ. ಜೊತೆಗೆ ಗಂಗೆಯನ್ನು ಪೂಜೆ ಮಾಡೋದ್ರಿಂದ ನಮ್ಮೆಲ್ಲ ಪಾಪ ಕರ್ಮಗಳು ಕಳೀತವೆ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಜೊತೆಗೆ ತಾಮ್ರದ ಚೆಂಬಿನಲ್ಲಿ ನೀರಿಟ್ಟು ಒಂದು ಕೆಂಪು ಹೂವು, ಅಕ್ಷತೆ, ಅರಿಶಿಣ ಕುಂಕುಮವನ್ನು ಹಾಕಿ ಜೊತೆಗೆ ತಾಂಬೂಲವನ್ನು ಕೂಡ ನಾವು ಮರಿದಲ್ಲೇ ಇಡಬೇಕಾಗುತ್ತೆ. ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು 5 ರುಪೀಸ್ ಕಾಯಿನೂ ಕೂಡ ನಾವು ಇಟ್ಟು ಪೂಜೆಯನ್ನು ಮಾಡಬೇಕು. ಗಣೇಶನಿಗೂ ಕೂಡ ಈ ದಿನ ಪೂಜೆಯನ್ನು ಸಲ್ಲಿಸುವಂಥದ್ದು ಬಹಳನೇ ವಿಶೇಷ. ನೀವು ಬೆರಣಿಯಲ್ಲಿ ಅಂದರೆ ನೀವು ಬೆನಕನನ್ನು ಮಾಡಿ ನೀವು ಹೊಸ್ತಿಲಲ್ಲಿ ಪೂಜೆಯನ್ನು ಸಲ್ಲಿಸಬೇಕು. ಜೊತೆಗೆ ಏನಾದರೂ ಸರಿ ಒಂದು ನೈವೇದ್ಯವನ್ನು ನೀವು ಇಲ್ಲಿ ಇಡಬೇಕಾಗುತ್ತೆ.
ಜೊತೆಗೆ ಮಣ್ಣಿನ ದೀಪಗಳನ್ನ ಬಾಗಿಲಲ್ಲಿ ಈ ದಿನ ಹಚ್ಚಬೇಕು. ಒಂದು ಕಾಯಿಯನ್ನು ಸಂಕಲ್ಪವನ್ನು ಮಾಡಿಕೊಂಡು ನಮ್ಮ ಮನೆಗೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು ನಮ್ಮ ಮನೆಗೆ ಪ್ರವೇಶವನ್ನು ಮಾಡದಲೇ ನಮ್ಮ ಕುಟುಂಬಕ್ಕೆ ಸುಖ ಸಮೃದ್ಧಿ ಅಷ್ಟ ಐಶ್ವರ್ಯ ಹೆಚ್ಚಾಗಲಿ ಅಂತ ಬೇಡ್ಕೊತ ಈ ದಿನ ಧೂಪ ದೀಪಗಳಿಂದ ನಾವು ಹೊಸ್ತಿಲನ್ನು ಪೂಜಿಸಬೇಕು. ಈ ರೀತಿಯಾಗಿ ನಾವು ಪೂಜೆಯನ್ನು ಮಾಡಿದ ಮೇಲೆ ಮಹಾಮಂಗಳಾರತಿಯನ್ನು ನಾವು ಮಾಡಬೇಕು ಸ್ನೇಹಿತರೆ. ಈ ರೀತಿ ಯಾರ ಮನೆಯಲ್ಲಿ ಬನದ ಹುಣ್ಣಿಮೆ ದಿನ ಪ್ರತಿಯೊಂದು ಹುಣ್ಣಿಮೆಗೂ ಕೂಡ ನಾವು ಈ ರೀತಿಯಾಗಿ ಪೂಜೆಯನ್ನು ಸೂರ್ಯೋದಯಕ್ಕೂ ಮುಂಚೆ ಮಾಡಬೇಕು. ಯಾಕಂದರೆ ಲಕ್ಷ್ಮಿಯನ್ನು ಚಂದ್ರನ ಸಹೋದರಿ ಅಂತ ಕೂಡ ಕರೆಯಲಾಗುತ್ತದೆ. ಅಂದರೆ ಚಂದ್ರ ಇನ್ನು ಆಕಾಶದಲ್ಲಿ ಬೆಳಗುತ್ತಿರಬೇಕು. ಅಂಥ ಸಮಯದಲ್ಲಿ ನಾವು 4 ಗಂಟೆಯಿಂದ 6 ಗಂಟೆ ಒಳಗಡೆ ಪೂಜೆಯನ್ನು ಸಲ್ಲಿಸುವಾಗ ಈ ಸಮಯದಲ್ಲಿ ವಿಶೇಷವಾಗಿ ಫಲಗಳು ಪ್ರಾಪ್ತಿಯಾಗ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ಈ ರೀತಿ ಪ್ರತಿಯೊಬ್ಬರು ಕೂಡ ಬನದ ಹುಣ್ಣಿಮೆಯಲ್ಲಿ ಪೂಜೆಯನ್ನು ಸಲ್ಲಿಸಿ. ಕೆಲವೊಬ್ಬರು ಎಷ್ಟೇ ದುಡಿದ್ರೂ ಕೂಡ 1 ರೂಪಾಯಿನೂ ಕೂಡ ಕೈಲಿ ನಿಲ್ತಿಲ್ಲ ಹಣ ಅಂತ ಹೇಳ್ತಿರ್ತಾರೆ. ತುಂಬಾ ಸಾಲ ಮಾಡ್ಕೊಂಡಿರ್ತಾರೆ. ಕುಟುಂಬದಲ್ಲಿ ನೆಮ್ಮದಿ ಅನ್ನೋದೇ ಅವ್ರಿಗೆ ಇರೋದಿಲ್ಲ. ಯಾಕಂದರೆ ಪ್ರತಿಯೊಂದು ಸಮಸ್ಯೆಗಳೇ ಹುಟ್ಟುಕೊಳ್ಳೋದು ಹಣದಿಂದ. ಯಾಕಂದರೆ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿದ್ರೆ ಎಲ್ಲದೂ ಕೂಡ ಮನೆಯಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕು ಅಂದರೆ ಲಕ್ಷ್ಮಿ ನಮಗೆ ಒಲಿದು ಬರಬೇಕು. ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದೇ ಹುಣ್ಣಿಮೆ ದಿನ ಅಂತ ಹೇಳ್ತಾರೆ. ಹುಣ್ಣಿಮೆ ದಿನ ಈ ರೀತಿಯಾಗಿ ಹೊಸ್ತಿಲ ಪೂಜೆಯನ್ನು ಮಾಡಿದ್ರೆ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಯಾರ ಮನೆ ಸ್ವಚ್ಛತೆಯಿಂದ ಇರುತ್ತದೋ ಪ್ರತಿದಿನ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಹೊಸ್ತಿಲ ಪೂಜೆಯನ್ನು ಯಾರ ಮನೆಯಲ್ಲಿ ಮಾಡ್ತಿರ್ತಾರೋ ಅಂತ ಮನೆಗೆ ಲಕ್ಷ್ಮಿ ಆಗಮನ ಆಗುತ್ತೆ ಅಂತ ಹೇಳ್ತಿರ್ತಾರೆ ಸ್ನೇಹಿತರೆ. ಎಷ್ಟೇ ದುಡಿದ್ರು ಒಂದೇ ಒಂದು ರೂಪಾಯಿ ನಮ್ಮ ಕೈಲಿ ಉಳಿತಾ ಇಲ್ಲ, ಬರೀ ಸಾಲ ಸಾಲ ಅಂತ ಎಲ್ಲ ಹೇಳ್ತಿರ್ತಾರೆ. ಆರ್ಥಿಕ ಪರಿಸ್ಥಿತಿಯಿಂದ ತುಂಬಾನೇ ಕುಗ್ಗೋಗಿರ್ತಾರೆ. ಅಂಥವರು ಈ ರೀತಿಯಾಗಿ ಒಂದು ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಮಂಗಳವಾರ, ಶುಕ್ರವಾರ, ಗುರುವಾರ ಹುಣ್ಣಿಮೆ ಬಂದರೆ ನೀವು ಈ ರೀತಿಯಾಗಿ ಹೊಸ್ತಿಲಲ್ಲಿ ಪೂಜೆಯನ್ನು ಸಲ್ಲಿಸೋದ್ರಿಂದ ನಿಮ್ಮ ಎಲ್ಲ ಆರ್ಥಿಕ ಸಂಕಷ್ಟಗಳು ಪರಿಹಾರವನ್ನು ಕಂಡ್ಕೋಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಇದಷ್ಟೇ ಅಲ್ಲದೆ ಪ್ರತಿಯೊಂದು ಹುಣ್ಣಿಮೆಯಲ್ಲೂ ಕೂಡ ನಾವು ಈ ರೀತಿಯಾಗಿ ಸೂರ್ಯೋದಯಕ್ಕೂ ಮುಂಚೆ ಮತ್ತು ಸೂರ್ಯಾಸ್ತದ ನಂತರ ಅಂದರೆ ಗೋಧೂಳಿ ಸಮಯದಲ್ಲಿ ನಾವು ಹೊಸ್ತಿಲ ಪೂಜೆಯನ್ನು ಮಾಡೋದ್ರಿಂದ ಕುಟುಂಬದಲ್ಲಿ ಸುಖ ಸಮೃದ್ಧಿ ಧನ ಕನಕಗಳು ಹೆಚ್ಚಾಗ್ತಾ ಹೋಗುತ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಹೊಸ್ತಿಲ ಪೂಜೆಯ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.